ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ರೀಸೆಂಟಾಗಿ ನಮ್ಮ babruvahana ಅಲಿಯಾಸ್ ಕರಡಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ್ಯಂಡ್ ಆ ವಿಡಿಯೋಗೆ ಬಂದಿರತಕ್ಕಂಥ ಮ್ಯಾಕ್ಸಿಮಮ್ ಕಾಮೆಂಟ್ಸ್ ಏನು ಅಂತಂದರೆ, ನಮ್ಮ babruvahana ಯಾವಾಗ ದಸರಾಗೆ ಬರ್ತಾನೆ, ಒಂದು ವೇಳೆ ಅವನು ದಸರಾಗೆ ಬಂದರೆ ಸೊ ಭವಿಷ್ಯದಲ್ಲಿ ಅಂಬಾರಿ ಆನೆ ಆಗತಕ್ಕಂಥ ಅವಕಾಶ ಇದೆಯಾ ಅನ್ನೋದು. ಸ್ನೇಹಿತರೆ, ಇದೇ ಒಂದು ವಿಷಯದ ಬಗ್ಗೆ ಸೊ ನನ್ನ ಅಭಿಪ್ರಾಯಗಳನ್ನು ಸೊ ಹಂಚ್ಕೊಳ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗೆ ಸೊ ನನಗೂ ಗೊತ್ತು ಏನಪ್ಪ ಅಂತಂದರೆ ಈ ಡಿಸ್ಕಷನ್ ಅನ್ನೋದು ತುಂಬಾ ಅರ್ಲಿ ಆಯಿತು ಅಂತ, ಆದರೂ ಕ್ಯಾಶುವಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಇನ್ನೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, babruvahana ಅಲಿಯಾಸ್ ಕರಡಿ ಈ ಒಂದು ಹಾಸನದ ಸಕಲೇಶ್ಪುರ ಭಾಗದಲ್ಲಿ ಸೊ ಇವನು ಕ್ರಿಯೇಟ್ ಮಾಡಿರ್ತಕ್ಕಂಥ ಅವ ಬೇರೆ ಯಾವ ಆನೆಗೂ ಸಹ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅಂದರೆ ಇವನಿದಾನೆ ಅಂತಂದರೆ ಸೊ ಜನ ಮನೆಯಿಂದ ಹೊರಗಡೆ ಬರೋದಕ್ಕೇನೆ ಭಯ ಬೀಳ್ತಾ ಇದ್ರು. ಸೊ ಒಂದು ಕಡೆ ಭೀಮ ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡ್ಕೊಂಡಿದ್ರೆ ಅವನ ನೆರಳಲ್ಲಿ ಇದ್ದಿದ್ದು ವಿಕ್ರಾಂತ್ ಹಾಗೆ ಸೀಗೆ. ಹೋರಾಟಕ್ಕೆ ಸದಾಕಾಲ ಇವನು ವಿರುದ್ಧ ನಿಲ್ತಾ ಇದ್ದಿದ್ದು ಕ್ಯಾಪ್ಟನ್. ಇಂಥವರ ಮಧ್ಯೆ ತನ್ನದೇ ಆದ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದವನೇ ನಮ್ಮ karadi aliyas babruvahana. ನಮ್ಮ karadi aliyas babruvahana ನಾವು ಉಪಟಳ ಯಾವ ಥರ ಆಯಿತು ಅಂತಂದರೆ ಸೊ ಜನ ಮನೆಯಿಂದ ಹೊರಗಡೆ ಬರೋದಕ್ಕೇನೆ ಸೊ ಭಯ ಬೀಳ್ತಾ ಇದ್ರು. ಸೊ ಇದರಿಂದ ಅಲರ್ಟ್ ಆದ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೊ ಇವನ ಕ್ಯಾಪ್ಚರ್ಗಾಗಿ ಸೊ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಳುತ್ತೆ. ಸೊ ಅಲ್ಲಿ ಅಂದ್ಕೊಂಡಿದ್ದೇನಪ್ಪ ಅಂತಂದರೆ ಕರಡಿಯನ್ನು ಈಸಿಯಾಗಿ ಕ್ಯಾಪ್ಚರ್ ಮಾಡ್ಬೋದು ಅಂತ. ಆದರೆ ಅಲ್ಲಿ ಆಗಿದ್ದೆ ಸೊ ಬೇರೆ. ಸೊ ನಮ್ಮ ಅಭಿಮನ್ಯು ಪ್ರಶಾಂತನ ನೇತೃತ್ವದಲ್ಲಿ ಸೊ ಒಂದು ತಂಡ ಅನ್ನೋದು ರೆಡಿ ಆಗುತ್ತೆ. ಆ ತಂಡದಲ್ಲಿ ಸೊ ನಮ್ಮ ಅಭಿಮನ್ಯು, ಪ್ರಶಾಂತ, ಭೀಮ, ಧನಂಜಯ, ನಮ್ಮ ಅಶ್ವತ್ಥಾಮ ಅಂತ ಬಲಿಷ್ಠ ಆನೆಗಳು ಇರುತ್ತೆ. ಸೊ ಫೈನಲ್ ಆಗಿ ಏನಪ್ಪ ಅಂತಂದರೆ ನಮ್ಮ ಕರಡಿಯನ್ನು ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲೇ ಅವನ ಮುಂದಾಳತ್ವದಲ್ಲೇ ಕ್ಯಾಪ್ಚರ್ ಮಾಡಿ ಅಲ್ಲಿಂದ ದುಬಾರಿಗೆ ತಗೊಂಬಂದು ಸೊ ಕ್ರಾಲಲ್ಲಿ ಹಾಕಿ ಒಂದು ನಾಲ್ಕೈದು ತಿಂಗಳ ನಂತರ ಸೊ ಕ್ರಾಲಿಂದ ಹೊರಗಡೆ ತೆಗಿತಾರೆ. ಅಟ್ ಪ್ರೆಸೆಂಟ್ ಈಗ ನಮ್ಮ ಕರಡಿ ದುಬಾರೆ ಆನೆ ಶಿಬಿರದಲ್ಲಿದ್ದು ಎಲ್ಲ ಆನೆಗಳಂತೆ ತುಂಬ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಜೀವನವನ್ನು ನಡೆಸ್ತಾ ಇದ್ದಾನೆ. ಹಾಗಾದರೆ ಕರಡಿಯ ಒಂದು ದಸರಾ ಪ್ರಯಾಣ ಯಾವಾಗ ಆರಂಭಗೊಳ್ಳುತ್ತೆ? ಸ್ನೇಹಿತರೆ, ನಾನು ಅಲ್ಲಿ ಕಲೆಕ್ಟ್ ಮಾಡ್ಕೊಂಡಿರೋ ಇನ್ಫಾರ್ಮೇಷನ್ ಪ್ರಕಾರ karadi aliyas babruvahana ಸೊ ದಸರಾಗೆ ಬರಬೇಕು ಅಂತಂದರೆ ಸೊ ಮೇಜರಾಗಿ ಎರಡು ಚೇಂಜಸ್ ಅನ್ನೋದು ಆಗಲೇಬೇಕಾಗ್ತದೆ.
Karadi aliyas babruvahana. So ಇವನು ಇಷ್ಟು ದಿನ ತನ್ನದೇ ಆದ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡು ತಾನೇ ರಾಜ ಅಂತ ಮೆರೀತಾ ಇದ್ದ. ಆದರೆ ಈಗ ಏನಾಗಿದೆ ಅಂತಂದರೆ ಅವನ ಜೀವನದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಬದಲಾವಣೆ ಅನ್ನೋದು ಆಗಿದೆ. ಸೊ ಈಗ ಅಲ್ಲಿ ಮಾವುತ ಮತ್ತು ಕಾವಾಡಿಗ ಕೊಡ್ತಕ್ಕಂಥ ಕಾಮೆಂಟ್ಸ್ಗೆ ಅವನು ರೆಸ್ಪಾನ್ಸ್ ಮಾಡಬೇಕು. ಆ್ಯಂಡ್ ಅಷ್ಟೇ ಅಲ್ಲದೆ ತನ್ನ ಹಳೆಯ ಬುದ್ಧಿಯನ್ನು ಬಿಟ್ಟು ಸಂಪೂರ್ಣವಾಗಿ ಜನರ ಜೊತೆ ಇರೋದನ್ನು ಅವನು ಪ್ರಾಕ್ಟೀಸ್ ಆಗಬೇಕು. ನಾನು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ಪ್ರಕಾರ ಇನ್ನು ನಾಲ್ಕರಿಂದ ಐದು ವರ್ಷಗಳು ಬೇಕೇ ಬೇಕು ಅಂತ ಅಲ್ಲಿರ್ತಕ್ಕಂಥ ಕೆಲವೊಂದು ಜನ ಹೇಳಿದ್ರು. ಯಾಕೆ ಅಂತಂದರೆ ಸೊ ಆಲ್ಮೋಸ್ಟ್ ಇವನ ಏಜ್ ಅನ್ನೋದೇನಿದೆಯಲ್ಲ, ಸೊ ಒಂದು ತರ್ಟಿ ಏಯ್ಟ್ ಟು ಫೋರ್ಟಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ ಕೇಸ್ ಏನಾದರೂ ಇವನಿಗೇನಾದರೂ ಟ್ವೆಂಟಿ ಟ್ವೆಂಟಿ ಫೈವ್ ಈ ರೇಂಜಲ್ಲಿ ಇದ್ದಿದ್ರೆ ತುಂಬ ಆದಷ್ಟು ಬೇಗ ಆ ಒಂದು ಎಲ್ಲ ಕಮೆಂಟ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದ. ಬಟ್ ಆ ಒಂದು ಏಜ್ ಆಗಿರೋದ್ರಿಂದ ಆಯ್ತು ಇನ್ನೂ ಸ್ವಲ್ಪ ಟೈಮ್ ಅನ್ನೋದು ಬೇಕು ಅಂತಕ್ಕಂಥದ್ದು ಕೆಲವರ ಒಂದು ಅಭಿಪ್ರಾಯ. ಆ್ಯಂಡ್ ಒಟ್ಟಿನಲ್ಲಿ ಏನಪ್ಪ ಅಂತಂದರೆ ಇವನು ದಸರಾಗೆ ಸೊ ಬರೋದು ಕನ್ಫರ್ಮ್. ಆ್ಯಂಡ್ ಯಾಕೆ ಅಂತಂದರೆ ಸೊ ಈ ಥರ ಆಲ್ಮೋಸ್ಟ್ ತುಂಬ ಚೆನ್ನಾಗಿದೆ. ನಾವು ಅಂದ್ಕೊಳ್ಳೋದು ಏನಪ್ಪ ಅಂತಂದರೆ ಇವನು ಹೈಟ್ ತುಂಬ ಶಾರ್ಟ್ ಇರ್ಬೋದು ಅಂತ. ಸೊ ಆ ಥರ ಏನೂ ಇಲ್ಲ. ಏನು ಅಂತಂದ್ರೆ ಹತ್ರ ಒಂದು ಎಂಟು ಮುಕ್ಕಾಲು ಅಡಿ ಹೈಟ್ ಇದ್ದಾನೆ. ಸೊ ತೂಕ ಇನ್ನೊಂದು ವರ್ಷ ಬಿಟ್ಕೊಂಡು ನೋಡಿದ್ರೆ ಸೊ ನಿಮಗೆ ಅರ್ಥ ಆಗುತ್ತೆ. ಆ್ಯಂಡ್ ಮತ್ತೊಂದು ಚೇಂಜಸ್ ಏನಪ್ಪ ಅಂತಂದರೆ ಸೊ ಮೇಯ್ನಾಗಿ ಇವನ ದಂತಗಳು ಏನಿದೆಯಲ್ಲ, ಸೊ ದಂತ ಸ್ವಲ್ಪ ಉದ್ದ ಆಗಲೇಬೇಕು ಅಂತಕ್ಕಂಥದ್ದು. ಆ್ಯಂಡ್ ಕೆಲವರು ಹೇಳಿರೋ ಪ್ರಕಾರ ಏನಪ್ಪ ಅಂತಂದರೆ ಇಲ್ಲ, ಅವನ ದಂತ ಉದ್ದ ಆಗತಕ್ಕಂಥ ಸಾಧ್ಯತೆ ಇದೆ ಅಂತ. ಯಾಕೆಂತಂದರೆ ಈ ಒಂದು ಕಾಡಲ್ಲಿ ಇರಬೇಕಾದ್ರೆ ಸೊ ಯಾವುದಾದ್ರೂ ಒಂದು ಅನಿಮಲ್ ಕಾನ್ಫ್ಲಿಕ್ಟ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಒಂದು ಮರಕ್ಕೆ ಅಥವಾ ಕಲ್ಲಿಗೆ ಬಡಿದಾಗ ಆ ದಂತ ಅನ್ನೋದು ಪದೇ ಪದೇ ಕಟ್ ಆಗ್ತಾ ಇರುತ್ತೆ. ಸೊ ಕ್ರಾಲಲ್ಲಿ ಅಂತಹ ಒಂದು ಸಿಚುವೇಶನ್ ಯಾವುದೂ ಕೂಡ ಇರೋದಿಲ್ಲ. ಆ್ಯಂಡ್ ಮೇ ಬಿ ಆ ಒಂದು ದಂತ ಅನ್ನೋದೇನು ಅಂತಂದರೆ ಇನ್ನೂ ಒಂದು ಎರಡರಿಂದ ಎರಡೂವರೆ ಅಡಿಯಷ್ಟು ಉದ್ದ ಬೆಳಿಬೋದು ಅಂತಕ್ಕಂಥದ್ದು. ಮೇ ಬಿ ಇವೆರಡೂ ಕೂಡ ಆದಷ್ಟು ಬೇಗ ಚೇಂಜಸ್ ಆಯಿತು ಅಂತಂದರೆ ಸೊ ನಮ್ಮ babruvahana ಕೂಡ ಏನಪ್ಪ ಅಂತಂದರೆ ದಸರಾಗೆ ಬರ್ತಾನೆ. ಆ್ಯಂಡ್ ಆ್ಯಕ್ಚುಲಿ ಈಗ ಪ್ರೆಸೆಂಟ್ ಇರ್ತಕ್ಕಂಥ ಸಿಚುವೇಶನ್ ಪ್ರಕಾರ ದಸರಾ ಸೆಲೆಕ್ಷನ್ ಅಂತ ತುಂಬ ಒಂದು ಕಾಂಪ್ಲಿಕೇಟೆಡ್, ಅಷ್ಟೇ ಹೆವಿ ಕಾಂಪಿಟೇಷನ್ ಆಗಿದೆ. ಸೊ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆಗಳು. ಆ್ಯಂಡ್ ಲಾಸ್ಟ್ ಟೂ ಇಯರ್ಸಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕ್ಯಾಪ್ಚರ್ ಮಾಡಿರ್ತಕ್ಕಂಥ the best elephants ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋನು ಕೂಡ ನೀವು ಮಿಸ್ ಮಾಡ್ಕೊಳ್ಬಾರ್ದು ಸ್ನೇಹಿತರೆ. ಇದಾದಮೇಲೆ ಸೊ ಮತ್ತೊಂದು ಏನಪ್ಪ ಅಂತಂದರೆ Karadi ಅಲಿಯಾಸ್ babruvahana ಅಂಬಾರಿ ಆನೆ ಆಗತಕ್ಕಂಥ ಚಾನ್ಸಸ್ ಇದೆಯಾ ಅಂತ ಕೆಲವೊಂದು ಪ್ರಶ್ನೆ. ಸ್ನೇಹಿತರೆ, ಇದ್ರ ಬಗ್ಗೆ ನಾವು ತುಂಬಾನೇ ಅರ್ಲಿಯಾಗಿ ಡಿಸ್ಕಷನ್ ಅನ್ನೋದು ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಸೊ ಪ್ರೆಸೆಂಟ್ ಈಗ ದಸರಾದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ತುಂಬ ಅದ್ಭುತವಾಗಿರ್ತಕ್ಕಂಥ ಆನೆಗಳು ಇವೆ. ಸೊ ಎಲ್ಲ ಆನೆಗಳು ಮೀರಿ ನಮ್ಮ ಬಬ್ರುವಾಹನಿಗೆ ಅವಕಾಶ ಸಿಗುತ್ತಾ ಅನ್ನೋದು ಕಾದು ನೋಡ್ಬೇಕಾಗ್ತದೆ. ಆ್ಯಂಡ್ ಇದು ಸ್ನೇಹಿತರೆ, ನಮ್ಮ ಬಬ್ರುವಾಹನ ಅಂಬಾರಿ ಓಡ್ಲಿ ಅಥವಾ ಓಡದೇ ಇರಲಿ, ಅಟ್ಲೀಸ್ಟ್ ಒಮ್ಮೆ ಆದರೂ ಅವನು ಕೂಡ ದಸರಾಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಸೊ ಆಶಿಸುತ್ತಾ ಸೊ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.